ಹಾಯ್, ನಮಸ್ಕಾರ. ಇವತ್ತು ನಿಮಗೊಂದು ಅತಿ ಪುರಾತನವಾದಂತಹ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ದರ್ಶನ ಮಾಡಿಸ್ತೇನೆ. ಇದು ಕೋಟೇಶ್ವರದ ಬೀಜಾಡಿ ಗ್ರಾಮದ ದೊಡ್ಡೋಣಿ ರಸ್ತೆಯಲ್ಲಿರುವಂತಹ ನೀರಶ್ವಾಲ್ಯ ಮಹಾಲಿಂಗೇಶ್ವರ ದೇವಸ್ಥಾನ. ನಮ್ಮನೆ ಹತ್ತಿರಿಪ್ಪು ದೇವಸ್ಥಾನವೇ. ಈ ದೇವಸ್ಥಾನದ ವಿಶೇಷ ಅಂತಂದರೆ ಇದು ಸುತ್ತಲೂ ಜಲಾವೃತವಾಗಿರುವಂತಹ, ಮಧ್ಯದಲ್ಲಿ ಈಶ್ವರನ ಸಾನ್ನಿಧ್ಯವಿರುವಂತಹ ಅತಿ ಅಪರೂಪದಲ್ಲಿ ಅಪರೂಪವಾದಂತಹ ಈಶ್ವರನ ಸನ್ನಿಧಾನ ಅಂತಲೇ ಹೇಳ್ಬೋದು. ಇದಕ್ಕೆ ಬಹಳ ಪುರಾತನವಾದಂತಹ ಇತಿಹಾಸವಿದೆ. ಇದು ಬಹಳ ಪ್ರಾಚೀನವಾದಂತಹ ದೇವಸ್ಥಾನ ಅಂತ ಹೇಳಿ ಇತಿಹಾಸಕಾರರೆಲ್ಲ ಅಭಿಪ್ರಾಯಪಟ್ಟಿರುವಂತಹ ದಾಖಲೆ ಸಹ ನಮ್ಮ ಹತ್ರ ಇದೆ. ನೋಡಿ, ಮಹಾಲಿಂಗೇಶ್ವರನನ್ನು ದರ್ಶನ ಮಾಡಿಕೊಳ್ಳಿ. ಪುರಾತನವಾದಂತಹ ಒಂದು ಮಹಾಲಿಂಗೇಶ್ವರ ದೇವಸ್ಥಾನ, ಅಲ್ಲಿಯ ಮಹಾಲಿಂಗೇಶ್ವರನನ್ನು ದರ್ಶನ ಮಾಡಿಕೊಳ್ಳಿ. ಹಾಗೆ ಪರಿವಾರದ ಉಪದೇವತೆಯಾಗಿರುವಂತಹ ಮಹಾಗಣಪತಿಯನ್ನು ದರ್ಶನ ಮಾಡಿಕೊಳ್ಳಿ. ಮಹಾಗಣಪತಿಗೆ ಮನಸಾರ ಕರಗಳನ್ನು ಜೋಡಿಸಿ. ಹಾಗೆ ಇಲ್ಲಿನ ಉಪದೇವತೆಯಾಗಿರುವಂತಹ ಅಮ್ಮನವರು ದುರ್ಗಾ ಪರಮೇಶ್ವರಿ ದೇವಿಯನ್ನು ಮನಸಾರೆ ಪ್ರಾರ್ಥಿಸಿಕೊಳ್ಳುತ್ತಾ ಭಕ್ತಿಯಿಂದ ಕರಜೋಡಿಸಿ. ಹಾಗೆಯೇ ಮಹಾಲಿಂಗೇಶ್ವರ ದೇವರು ಇಲ್ಲಿನ ಅತಿ ಪ್ರಾಚೀನವಾದಂತಹ ಕಾರಣಿಕವಾದಂತಹ ಮಹಾಲಿಂಗೇಶ್ವರ ದೇವರು. ಇಲ್ಲಿ ಈ ದೇವಸ್ಥಾನ ಈಗಾಗಲೇ ಹೇಳಿದ ಹಾಗೆ ಬಹಳ ಪುರಾತನವಾದಂಥ ದೇವಸ್ಥಾನ. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇದನ್ನು 2001ರಲ್ಲಿ ಇಲ್ಲಿನ ಸ್ಥಳೀಯರೆಲ್ಲ ಸೇರಿ ಜೀರ್ಣೋದ್ಧಾರ ಮಾಡಬೇಕಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ತಾರೆ. ಅದೇ ರೀತಿ ಇಲ್ಲಿನವರೇ ಆಗಿರುವಂತಹ DC ಆಗಿ ರಿಟೈರ್ಡ್ ಆಗಿರ್ತಕ್ಕಂತಹ ನಾಗರಾಜ ನಿತ್ಯಾಂತ್ರವರು ಈ ಕಾರ್ಯದಲ್ಲಿ, ಈ ಜೀರ್ಣೋದ್ಧಾರ ಕಾರ್ಯದಲ್ಲಿ ತಮ್ಮನ್ನು ತಾವು ಬಹಳವಾಗಿ ತೊಡಗಿಸಿಕೊಂಡು ಈ ಜೀರ್ಣೋದ್ಧಾರವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಹಾಗೆ ಅವ್ರ ಜೊತೆ ಈ ಊರಿನ ಹತ್ತು ಹಲವಾರು ಮಂದಿ ಕೂಡ ಕೈಜೋಡಿಸಿದ್ದು ಆ ಸಮಯದಲ್ಲಿ ಇರ್ತದೆ. ಈ ದೇವಸ್ಥಾನ 2001ರಲ್ಲಿ ಶ್ರೀ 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 ಶೃಂಗೇರಿ ಪೀಠದ ಜಗದ್ಗುರುಗಳಾದಂತಹ ಭಾರತೀ ತೀರ್ಥ ಸ್ವಾಮೀಜಿಯವರಿಂದ ಉದ್ಘಾಟನೆಯಾಗಿದೆ. ಹಾಗೆಯೇ ಅಲ್ಲಿಂದ ಇಲ್ಲಿಯವರೆಗೂ ಅಂದರೆ 24 ವರ್ಷದಿಂದಲೂ ಪ್ರತಿ ವರ್ಷ ಫಾಲ್ಗುಣ ಕೃಷ್ಣ ಪಂಚಮಿಯಂದು ಈ ಮಹಾಲಿಂಗೇಶ್ವರ ದೇವರ ವರ್ಧಂತಿ ಉತ್ಸವ ನಡೀತಾ ಇದೆ. ಆ ವರ್ಧಂತಿ ಉತ್ಸವದ ಪ್ರಯುಕ್ತವಾಗಿ ನವಕುಂಭ ಸ್ನಪನಾದಿವಾಸ ಹೋಮ, ಕಲಶಾಭಿಷೇಕ, ಮಹಾಪೂಜೆಗಳೆಲ್ಲ ನಡೀತಾ ಇದೆ. ಹಾಗೆಯೇ ಇವತ್ತು ಇಲ್ಲಿನ ವರ್ಧಂತಿ ಉತ್ಸವ. ಈ ವರ್ಧಂತಿ ಉತ್ಸವ ದಿವಸದಿಂದ ನಿಮಗೆ ಈ ದೇವಸ್ಥಾನವನ್ನು ದರ್ಶನ ಮಾಡಬೇಕು ಅಂತ ನನಗೆ ಮಹಾಲಿಂಗೇಶ್ವರನಿಂದ ಪ್ರೇರೇಪಣೆಯಾಗಿದೆ. ಹಾಗೆಯೇ ಇಲ್ಲಿನ ಈ ಒಂದು ಇವತ್ತಿನ ಕಾರ್ಯಕ್ರಮದ ಚಂಡೆವಾದನ.
ಇನ್ನೊಂದು ವಿಚಾರ ಈ ನೀರಸಾಲೆ ದೇವಸ್ಥಾನದ ಬಗ್ಗೆ ಹೇಳುವುದಾದರೆ, ಇಲ್ಲಿನ ಸ್ಥಳೀಯರೆಲ್ಲ ಸೇರಿ ನೀರಶ್ವಾಲ್ಯ ಸಾಂಸ್ಕೃತಿಕ ಸಂಘ ಅಂತ ಹೇಳಿ ಒಂದು ಸಂಘಟನೆಯನ್ನು ಕಟ್ಟಿಕೊಂಡಿದ್ದಾರೆ. ಈ ಸಂಘಟನೆಯ ಎಲ್ಲ ಸದಸ್ಯರು ಒಳ್ಳೆಯ ರೀತಿ ಉತ್ತಮವಾಗಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ತಾರೆ ಅಂದರೆ ತಪ್ಪಂತ ಹೇಳಲಿಕ್ಕಾಗುವುದಿಲ್ಲ. ಯಾಕಂದರೆ ಹುಡುಗರು ಅಷ್ಟು ಒಳ್ಳೆ ಕೆಲಸ ಮಾಡ್ತಾರೆ. ಈ ನೀರಶ್ವಾಲ್ಯ ಸಂಘದ ಸದ್ಯದ ಅಧ್ಯಕ್ಷರು ಈಗ ಭಾಸ್ಕರ ದೇವಾಡಿಗರು, ಹಾಗೆ ಉಪಾಧ್ಯಕ್ಷರಾಗಿ ನಟರಾಜ್ ಮಾಸ್ಟರ್ ಇದ್ದಾರೆ. ಹಾಗೆ ಇವರು ಶಿವರಾತ್ರಿಯಂದು ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ವಿವಿಧ ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ರಾಮನವಮಿಯಂದು ಮನೆ ಮನೆಗಳಲ್ಲಿ ಕುಣಿತ ಭಜನೆ ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ಅದೇ ರೀತಿಯಾಗಿ ಇವರು ಈ ನೀರಶ್ವಾಲ್ಯ ಸಾಂಸ್ಕೃತಿಕ ಸಂಘದವರು ಹತ್ತು ಹಲವು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಕೋಟೇಶ್ವರದಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ ಅನ್ನೋದನ್ನು ನಾವು ಗುರುತಿಸಿಕೊಳ್ಳಬಹುದು. ಅದೇ ರೀತಿಯಾಗಿ ಈ ವರ್ಧಂತಿಯ ಪ್ರಯುಕ್ತ ನಡೆಯುತ್ತಿರುವ ಮಹಾಪೂಜೆಯ ಮಂಗಳಾರತಿಯನ್ನು ಕಾಣಿ. ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ವರ್ಧಂತಿಯ ಪ್ರಯುಕ್ತವಾಗಿ ನಡೆಯುತ್ತಿರುವ ಮಹಾಪೂಜೆಯ ಮಹಾಮಂಗಳಾರತಿ. ಮಹಾಲಿಂಗೇಶ್ವರನಿಗೆ ಕರಗಳನ್ನು ಜೋಡಿಸುತ್ತಾ ಭಕ್ತಿಯಿಂದ ಧ್ಯಾನಿಸಿಕೊಳ್ಳೋಣ. ನೋಡಿ, ಮಹಾಲಿಂಗೇಶ್ವರನ ವರ್ಧಂತಿಯ ಪ್ರಯುಕ್ತ ಎಲ್ಲ ನೂರಾರು ಜನ ಭಕ್ತರು ಸೇರಿದ್ದಾರೆ. ಇವತ್ತು ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಕೂಡ ನಡೆಯಲಿಕ್ಕಿದೆ.